Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಇವತ್ತೊಂದು ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀರಿ. ಈ ಬೆಟ್ಟ ಬಂದು ಚಿಂತಾಮಣಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥ murugamalle betta. ಆಲ್ಮೋಸ್ಟು ನೀವೆಲ್ಲ ನೋಡೇ ಇರ್ತೀರ ಅನ್ಕೊಂತೀನಿ ಈ ಬೆಟ್ಟನ. ಆದರೆ ಮಳೆಗಾಲದಲ್ಲಿ ಈ ಬೆಟ್ಟ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ನಾವು ಮಳೆಗಾಲದಲ್ಲೇ ಬಂದಿದ್ದೀರಿ ನಿಮ್ಗೆ ತೋರ್ಸೋಕ್ಕೋಸ್ಕರ. ಬನ್ನಿ ಈಗ ನೋಡೋಣ ಯಾವ ಥರ ಇರುತ್ತೆ ಮೇಲೆ ಅಂತ. ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ತುಂಬ ಚೆನ್ನಾಗಿದೆ ಈ ವಿಡಿಯೋ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಮಾಡ್ತಾ ಇರ್ತೀರಿ. ಈ ಬೆಟ್ಟ ಹತ್ತೋ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ನಮಗೆ ಈ ಬಾವಿ ಐತೆ. ಬಾವಿಯಲ್ಲಿ ನೀರು ನೀರು ನೋಡಿ ಯಾವ ಥರ ಐತೆ ಅಂತ. ಈ ನೀರು ಕುಡಿಯೋಕ್ಕೆ ಯೂಸ್ ಮಾಡೋಂಗಿಲ್ಲ, ಆದರೂ ಇವರು ಪಾತ್ರೆ ತೊಳೆಯೋಕ್ಕೆ ಮತ್ತು ಬೇರೆ ಯೂಸ್ ಮಾಡ್ಕೊಳಕ್ಕೆಲ್ಲ ತಗೊಂಡು ಹೋಗ್ತಿದ್ದಾರೆ. ಬೆಟ್ಟ ಹತ್ತೋಕ್ಕೆ ದಾರಿ ನೋಡಿ ಯಾವ ಥರ ಐತೆ ಅಂತ. ಇದು ಬೆಟ್ಟ ಹತ್ತೋ ದಾರಿನ ಇಲ್ಲ ಬೇರೆ ಎಲ್ಲಾದರೂ ಹೋಗೋ ದಾರಿನ ಅಂತ ಗೊತ್ತಾಗಲ್ಲ. ಆ ಹುಡುಗ ಇದ್ನಲ್ವ, ನೀರು ಎತ್ಕೊತ ಇದ್ನಲ್ಲ, ಆ ಹುಡುಗನ ಕೇಳಿದ್ರೆ ಹಿಂಗೆ ಹೋಗೋದು ಹೋಗೋಣ ಅಂತ ಹೇಳ್ದ. ಅದಕ್ಕೆ ನಾವು ಹೋಗ್ತಾ ಇದ್ದೀರಿ. ಇಲ್ಲಿ ಆರೋ ಮಾರ್ಕ್ ಮಾಡಿದ್ದಾರೆ. ಇಲ್ಲೇನೋ ಒಂದು ಎರಡು ಮೂರು ಮೆಟ್ಲು ಸಿಕ್ತು. ನೋಡೋಣ ಮುಂದೆ ಯಾವ ಥರ ಐತೆ ದಾರಿ ಅಂತ. ನಮಗೆ ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ಇದೇ ಥರ ದಾರಿ ಇರುತ್ತೆ. ಆಮೇಲೆ ನೋಡಿ ಈ ಥರ ಕಲ್ಲು ಸಿಗುತ್ತೆ ನಮಗೆ, ಎಲ್ಲ ಗುಂಡು ಕಲ್ಲುಗಳು. ಇದ್ರ ಮೇಲೆ ಹೋಗ್ಬೇಕಾಗುತ್ತೆ ನಾವು ಒಂದು ಎಷ್ಟು ಒಂದು ಹಂಡ್ರೆಡ್ ಮೀಟ್ರ್ ಹೋಗ್ಬೇಕಾಗುತ್ತೆ. ಮತ್ತು ಅಲ್ಲಿಂದ ನಮಗೆ ಸ್ಟೆಪ್ಸ್ ಸಿಗುತ್ತೆ. ಇಲ್ಲಿ ಕಾಣಿಸ್ತಾ ಐತೆ ನೋಡಿ ಮೆಟ್ಲು, ಇಲ್ಲಿಂದ ನಮಗೆ ಮೆಟ್ಲು ಸಿಗುತ್ತೆ.
ಅಲ್ಲಿ ಮೇಲೆ ಕಾಣಿಸ್ತೈತಲ್ವಾ ಶಂಖ ಚಕ್ರ ಮತ್ತು ಮೂರ್ನಾಮ, ಅಲ್ಲಿ ಗಂಟ ಹೋಗ್ಬೇಕು ನಾವು. ದಾರಿ ನೋಡಿ ಯಾವ ಥರ ಐತೆ ಇಲ್ಲಿ ಅಂತ. ಈ ಥರ ಐತೆ. ಅಲ್ಲಲ್ಲಿ ಅಲ್ಲಲ್ಲಿ ಮೆಟ್ಲೈತೆ, ಮತ್ತು ಸ್ವಲ್ಪ ದೂರ ಮಣ್ಣು ದಾರಿ ಐತೆ. ಇಲ್ಲಿ ಎಲ್ಲೋ ಮೆಟ್ಲು ಈಗ ಹೊಸ್ದಾಗಿ ಮಾಡ್ತಿದ್ದಾರಂತೆ, ಎಲ್ಲೇ ಅಂತ ಗೊತ್ತಿಲ್ಲ. ಮೇಲೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ನೋಡಿ, ಈ ಮೆಟ್ಲು ಮಾಡಿಸ್ತಿದಾರಲ್ಲ ಹೊಸಬ್ರು, ಅವ್ರದ್ದು ಹೆಸರೆಲ್ಲ ಈ ಬೋರ್ಡಲ್ಲಿ ಹಾಕಿದ್ದಾರೆ. ಇವೆಲ್ಲ ಹಳೆ ಮೆಟ್ಲುಗಳೇ, ಮತ್ತು ಹೊಸ ಮೆಟ್ಲು ಎಲ್ಲಿ ಮಾಡ್ತವ್ರೆ ಅಂತ ಗೊತ್ತಿಲ್ಲ. ನೋಡೋಣ, ಇನ್ನು ಮುಂದೆ ಏನಾದರೂ ಮಾಡ್ತವ್ರೇನೋ. ಟ್ರೆಕ್ಕಿಂಗ್ ಮಾಡೋರಿಗೆ ಒಳ್ಳೆ ಪ್ಲೇಸ್ ಇದು. ಯಾರಾದರೂ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಟ್ರೆಕ್ಕಿಂಗ್ ಮಾಡೋರು ಇದ್ದರೆ ಅವ್ರಿಗೆ ಶೇರ್ ಮಾಡಿ ಈ ವಿಡಿಯೋ. ಬಂದು ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡಲಿ, ಗೊತ್ತಾಗುತ್ತೆ. ತುಂಬ ಕಷ್ಟ ಐತೆ ಈ ಬೆಟ್ಟ ಹತ್ತಕ್ಕೆ, ಹಂಗಂತ ನಮ್ಗೆ ಅನಿಸ್ತೈತೆ. ಇನ್ನು ಮೇಲೆ ಏನಾದರೂ ಸ್ವಲ್ಪ ಈಸಿ ಆಗುತ್ತೆ ನೋಡೋಣ. ನೋಡಿ ಯಾವ ಥರ ಐತೆ ಇಲ್ಲಿ, ಇಲ್ಲಿ ಹೆಂಗೆ ಹೋಗ್ಬೇಕು ಅಂತ. ಈ ಬೆಟ್ಟದ ಮೇಲೆ ತಿರುಪತಿಯಿಂದ ತಂದಂಥ ವೆಂಕಟರಮಣ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದಾರಂತೆ. ಅದು ಬಂದು ಎರಡು ತಿಂಗಳಾಗೈತಂತೆ ಪ್ರತಿಷ್ಠಾಪನೆ ಮಾಡಿ. ನೋಡೋಣ ಯಾವ ಥರ ಐತೆ ಅಂತ. ಇಲ್ಲಿ ಏನೋ ಗುಹೆ ಥರ ಐತೆ, ಏನೋ ನೋಡೋಣ. ಅದಕ್ಕೂ ಮುಂಚೆ ನೋಡಿ ಹೊಸ್ದಾಗಿ ಮಾಡ್ತಿರೋ ಮೆಟ್ಲಿವು, ಅಲ್ಲ ಮಾಡಿರೋ ಮೆಟ್ಲಿವು. ಬನ್ನಿ, ಈಗ ಗುಹೆ ಥರ ಐತೆ, ಇದು ಏನೈತೆ ಅಂತ ನೋಡೋಣ. ಒಳಗಡೆ ಏನೂ ಇಲ್ಲ ಒಳಗಡೆ. ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಇಲ್ಲಿ ಮೃಗಮಲದ ಹತ್ರ ಯಾವುದೋ ಒಂದು ಗುಹೆ ಐತೆ ಅಂತ. ಅದೇ ಅಂದ್ಕೊಂಡೆ. ಇದನ್ನ ನೋಡಿ, ಇದಲ್ಲ ಅದು. ನನಗೆ ತುಂಬ ಆಸೆ ಆ ಥರ ಗುಹೆಗಳನ್ನ ನೋಡೋಕ್ಕೆ, ಆದರೆ ನಮ್ಮ ಏರಿಯಾದಲ್ಲಿ ಎಲ್ಲೂ ಇಲ್ಲ. ನಿಮ್ಮ ಏರಿಯಾದಲ್ಲಿ ಯಾವುದಾದ್ರೂ ಗುಹೆಗಳಿದ್ದರೆ ಕಾಮೆಂಟಲ್ಲಿ ತಿಳಿಸಿ, ಇಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಇನ್ಸ್ಟಾಗ್ರಾಮ್ ಲಿಂಕು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ಒಂದು ಸಣ್ಣದಾದ ಕಾಲುವೆ ಥರ ಇತ್ತು, ಏನು ಅಂತ ನೋಡಿದ್ರೆ ನೋಡಿ ಎಲ್ಲ ನೀರು ಹೋಗೋಕ್ಕೆ ಇದು ಕಾಲುವೆ ಥರ ಮಾಡಿಕ್ಕಿದ್ದಾರೆ. ನೋಡಿ ಅಲ್ಲಿ ಹೋಗ್ತೈತೆ. ಸೇಮು ಯಗುಕೋಟೆ ಬೆಟ್ಟದಲ್ಲಿ ಬಂದಂಗೆ ಬರ್ತೈತೆ ನೀರಿಲ್ಲಿ.
ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಯಗುಕೋಟೆ ಅಂತ. ಅಲ್ಲೊಂದು ಬೆಟ್ಟ ಐತೆ. ಆ ವಿಡಿಯೋ ನಾವು ಈ ವಿಡಿಯೋಕ್ಕೆ ಮುಂಚೆನೇ ಅಪ್ಲೋಡ್ ಮಾಡಿದ್ದೀರಿ. ಅಲ್ಲಿ ಇನ್ನೂರು ವರ್ಷಗಳಷ್ಟು ಹಳೇದಾದ ಒಂದು ವೀರನಾರಾಯಣ ಸ್ವಾಮಿ ದೇವಸ್ಥಾನ ಐತೆ. ಮತ್ತು ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಉದ್ಭವವಾಗಿರುವಂಥ ವಿಷ್ಣು ಪಾದ ಐತೆ. ಅದು ಮಾತ್ರ ನೋಡೋಕೆ ತುಂಬ ಚೆನ್ನಾಗಿ ಇರುತ್ತೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸಲ ನೋಡಿ, ಆ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಆ ಬೆಟ್ಟದ ಮೇಗೂ ವೆಂಕಟರಮಣ ಸ್ವಾಮಿನೇ, ಈ ಬೆಟ್ಟದ ಮೇಗೂ ವೆಂಕಟರಮಣ ಸ್ವಾಮಿನೇ ಇರೋದು. ಅಲ್ಲೂ ಸೇಮ್ ಇದೇ ಥರ ಮೂರು ನಾಮ ಐತೆ. ಅಲ್ಲಿ ದೊಡ್ಡ ಸೈಜ್ ಐತೆ. ಮತ್ತು ಇಲ್ಲಿ ಯಾವ ಥರ ಐತೆ ಅಂತ ನಾವು ಇನ್ನೂ ಗೊತ್ತಿಲ್ಲ, ಅಲ್ಲಿ ಮೇಲೆ ಹೋದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿಂದ ನೋಡೋಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತೈತೆ. ನಾವು ಅಲ್ಲಿಗೆ ಅಂದರೆ ಅಲ್ಲಿ ಹೋಗಿ ಮುಂಚೆ ನಾವು ನೋಡಿದರೆ ಅದರಿಂದ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿಲ್ಲ ಇದುವರೆಗೂ. ನೋಡೋಣ ಈಗ ಯಾವ ಥರ ಇರುತ್ತೆ ಅಂತ. ಇಲ್ಲಿ ನೋಡಿ, ಇಲ್ಲೊಂದು ಚಿಕ್ಕದಾದ ಕೆತ್ತನೆ ಮಾಡಿದ್ದಾರೆ ಕಲ್ಲ ಮೇಲೆ, ಮೂರು ನಾಮ ಮತ್ತು ವೆಂಕಟರಮಣ ಸ್ವಾಮಿ ಪಾದಗಳು. ಈ ಬೆಟ್ಟದ ಮೇಲೆ ನಮಗೆ ನಮ್ಮ ಹಿಂದೂಗಳಿಗಿನ್ನ ಮುಸ್ಲಿಮ್ಸವರು ಜಾಸ್ತಿ ಕಾಣಿಸ್ತವ್ರೆ. ಯಾಕೆಂದರೆ ಇಲ್ಲೊಂದು ದರ್ಗಾ ಐತೆ, ಆ ದರ್ಗಾಕ್ಕೆ ಬರ್ತಾ ಇರ್ತಾರೆ ಅವರೆಲ್ಲ. ಈ ಬೆಟ್ಟ ಹತ್ತಕ್ಕೆ ಬಂದೇ ಬರ್ತಾರೆ, ನೈಂಟಿ ಪರ್ಸೆಂಟ್ ಬಂದೇ ಬರ್ತಾರೆ. ಅವರು ಬಂದು ತಮಿಳ್ನಾಡು, ಆಂಧ್ರ ಆ ಸೈಡಿಂದ ಬರ್ತಾ ಇರ್ತಾರೆ ದರ್ಗಾಕ್ಕೆ. ಇಲ್ಕ ನಮಗೆ ಇದುವರೆಗೂ ಒಂದು ಇಪ್ಪತ್ತೈದು ಜನ ನೋಡಿರ್ತೀರಿ, ಎಲ್ಲ ಅವರೇ ಸಿಕ್ಕಿದ್ರು. ಮೋಸ್ಟ್ಲಿ ನಮ್ಮವರೆಲ್ಲ ನಿನ್ನೆ ಬಂದೋಗಿರ್ತಾರೆ. ನಿನ್ನೆ ಇಲ್ಲಿ ಲಾಸ್ಟ್ ಶನಿವಾರ ಆಗಿರೋದ್ರಿಂದ ದೇವ್ರ ಮೇಲೆ ಎಲ್ಲ ಪೂಜೆ ಎಲ್ಲ ಇತ್ತಂತೆ. ಅದಕ್ಕೆ ನೋಡಿ ಪ್ರತಿಯೊಂದು ಮೆಟ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿದ್ದಾರೆ, ಇನ್ನೂ ಹೋಗಿಲ್ಲ. ನಮಗೆ ಈ ವಿಷಯ ಬಂದು ಅಲ್ಲಿ ಕೆಳಗಡೆ ಬಾವಿ ಹತ್ರ ಒಂದು ಹುಡುಗ ಸಿಕ್ಕಿದ್ನಲ್ಲ, ಆ ಹುಡುಗ ಹೇಳ್ದ. ಅದಕ್ಕೆ ನಮ್ಮವರು ಯಾರೂ ಕಾಣಿಸ್ತಾ ಇಲ್ಲ ಬೆಟ್ಟದ ಮೇಲೆ. ಇಲ್ಲಿಂದ ವ್ಯೂ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಇನ್ನೂ ಸ್ವಲ್ಪ ಮೇಲೆ ಹೋದರೆ ಫುಲ್ ಊರೆಲ್ಲ ಕಾಣಿಸುತ್ತೆ ಮುರುಗಮಲ್ಲ. ಬನ್ನಿ ಈಗ ಇನ್ನೂ ಸ್ವಲ್ಪ ಮೇಲೆ ಹೋಗಿ ನೋಡೋಣ. ಇಲ್ಲಿ ನೋಡಿ, ನಾವು ಹೋಗೋ ದಾರಿನಲ್ಲೇ ನೀರು ಬರ್ತೈತೆ. ಇಂಥ ನೀರು ಬರೋ ಜಾಗದಲ್ಲಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕಾಗುತ್ತೆ ನಾವು. ಯಾಕೆಂದರೆ ನೀರು ಬಂದು ಬಂದು ಪಾಚಿ ಕಟ್ಟಿರುತ್ತೆ. ಅಲ್ಲೇನಾದರೂ ಕಾಲಿಕ್ಕಿ ಜಾರಿದ್ರೆ ಮತ್ತೆ ಬೆಟ್ಟದ ಮೇಲೆ ಏಳೋಕ್ಕಾಗಲ್ಲ, ಕೆಳಗಡೆ ಹೋಗ್ಬೋದು, ಇಲ್ಲ ಇಲ್ಲಿ ಏನಾದರೂ ಇದ್ದರೆ ಬಿದ್ದೋಗ್ಬೋದು. ಆದ್ದರಿಂದ ನೀವು ಯಾರಾದರೂ ಬೆಟ್ಟ ಹತ್ತುವಾಗ ಈ ಥರ ನೀರು ಸಿಕ್ಕಿದ್ರೆ ಸ್ವಲ್ಪ ಹುಷಾರಾಗಿ ಹೋಗ್ರಿ. ನಾವಿನ್ನೂ ಅಲ್ಲಿ ಕೇಸರಿ ಬಾವುಟ ಕಾಣಿಸ್ತೈತಲ್ವ, ಅಲ್ಲಿ ಗಂಟ ಹೋಗ್ಬೇಕು ಮೇಲೆ. ನೋಡಿ ಇಲ್ಲಿಂದ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತ. ಇಲ್ಲಿಂದ ಮುಂದೆ ನೋಡಿ ಯಾವ ಥರ ಐತೆ ದಾರಿ ಅಂತ. ಈ ಥರ ಐತೆ ದಾರಿ ಇಲ್ಲಿ ಹೋಗೋಕ್ಕೆ. ಬನ್ನಿ ಈಗ ಹೋಗೋಣ.
ತುಂಬ ಅಂದರೆ ತುಂಬ ಸುಸ್ತಾಗ್ತೈತೆ ನನಗೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ಮತ್ತೆ ಎದ್ದು ಹೋಗ್ತಾ ಇದ್ದೀರಿ. ಈಗ ಇನ್ನೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬಂದಿದ್ರಿ, ಇನ್ನೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹೋಗ್ಬೇಕು ಮೇಲಕ್ಕೆ. ನಾವು ಬರಬೇಕಾದ್ರೆ ಏನು ಮಾಡಿದ್ರಿ ಅಂದರೆ ಒಂದು ಲೀಟ್ರ್ ವಾಟ್ರ್ ಮಾತ್ರ ತಗೊಬಂದಿದ್ರಿ ಮೇಲೆ. ಒಂದು ಲೀಟ್ರ್ ವಾಟ್ರು ಖಾಲಿ ಆಗೋಯಿತು. ಈಗ ಮೇಲೆ ಏನಾದರೂ ನೀರು ಸಿಗ್ತದ ಅಂತ ನೋಡಬೇಕು. ನೋಡಿ, ಇಲ್ಲಿ ಗೋವಿಂದ ಅಂತ ಬರ್ದವ್ರೆ ಇದು ಕಲ್ಲು ಮೇಲೆ. ಇನ್ನೂ ಎಷ್ಟು ದೂರ ಆಯಿತು ಬೆಟ್ಟ ಒಂದು ಐಡಿಯಾನೂ ಇಲ್ಲ ನನಗೆ. ನೋಡೋಣ, ಎಷ್ಟು ದೂರ ಆದರೂ ಅಷ್ಟು ದೂರನೂ ಹತ್ಬೇಕು. ಈಗ ಅಷ್ಟೇ ಬಂದಿದ್ದೀರಿ, ಫೈನಲ್ ಬೆಟ್ಟದ ತುದಿ ಗಂಟ ಹತ್ತಲೇಬೇಕು. ಇಲ್ಲಿ ನೋಡಿ, ಆ ಕಲ್ಲು ಮೇಲೆ ಆನೆ ಕೆತ್ತನೆ ಮಾಡಿದ್ದಾರೆ. ಇದೇನು ಮುಂಚೆ ಬಾಗಿಲೇನಾದರೂ ಇತ್ತಾ ಇಲ್ಲಿ, ಏನೋ ಗೊತ್ತಿಲ್ಲ. ಇಲ್ಲಿ ಕೋಟೆ ಒಂದು ಐತೆ ಇಲ್ಲಿ ರೈಟ್ ಸೈಡಲ್ಲಿ, ಅಲ್ಲಿ ಸರಿಗೈತೆ ಒಂದು, ಅದು ಆಮೇಲೆ ನೋಡೋಣ. ಮೊದಲು ಮೇಲೆ ಬೆಟ್ಟದ ತುದಿ ಮೇಲೆ ಹೋಗ್ಬಿಟ್ರೆ ಒಂದು ಇದಾಗೋಗುತ್ತೆ ನಮಗೆ, ನೆಮ್ಮದಿ ಆಗೋಗುತ್ತೆ. ಓ, ಇನ್ನೂ ಎಷ್ಟೈತೆ ನೋಡಿ ಬೆಟ್ಟ, ಅಲ್ಲಿ ಮೇಲೆ ಕಾಣಿಸ್ತೈತಲ್ವ, ಇನ್ನೂ ಇದೆಲ್ಲ ಹತ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ, ಇದು ಎಲ್ಲ ಮೂರ್ನಾಮನ ಏನಿದು, ಇದೆಲ್ಲ ಅಲ್ಲೈತೆ ನೋಡಿ, ಅಲ್ಲಿರೋದು ಮೂರ್ನಾಮ ನೋಡಿ. ಇದೆಲ್ಲ ಬಂದು ಕೋಟೆ ಗೋಡೆ, ಇದು ಕೋಟೆ ಗೋಡೆ ಬೀಳಿಸ್ಬಿಟ್ಟು ನೋಡಿ ಈ ಥರ ಮೆಟ್ಲು ಥರ ಮಾಡಿದ್ದಾರೆ ಅನ್ಕೊಂತೀನಿ ನಾನು. ಎಲ್ಲ ಸೇಮ್ ಹಂಗೆ ಐತೆ, ಕೋಟೆ ಗೋಡೆ ಬಿದ್ದೋದಂಗೆ ಯಾವ ಥರ ಇರುತ್ತೋ ಆ ಥರ ಐತೆ ಇದೆಲ್ಲ ನೋಡಿ. ನೋಡಿ, ಇದೆಲ್ಲ ಕೋಟೆ ಗೋಡೆನೆ ಅಲ್ಲೈತೆ ನೋಡಿ. ಅದೊಂದು ಕೋಟೆದು ಎಂಟ್ರೆನ್ಸ್ ಅಲ್ಲಿ. ಮತ್ತು ಇಲ್ಲೆಲ್ಲ ಕಲ್ಲುಗಳೆಲ್ಲ ಬಿದ್ದೋಗೈತಲ್ಲ, ಇದೆಲ್ಲ ಕೋಟೆ ಗೋಡೆ ಇದೆ. ಇಲ್ಲಿಂದ ನೋಡಿ ವ್ಯೂ ಮಸ್ತಾಗಿ ಕಾಣಿಸುತ್ತೆ. ಇಲ್ಲ ಐತೆ ನೋಡಿ ಶಂಖ ಚಕ್ರ ಮತ್ತು ಮೂರ್ನಾಮ. ನಾವು ಆ ಕಡೆ ಇತ್ತಲ್ವ ಒಂದು ಫೋಲೋ ಅದು ಅನ್ಕೊಂಡ್ರಿ, ಅಲ್ಲ ಇಲ್ಲ ಐತೆ ನೋಡಿ. ಓ, ಯಾವ ಥರ ಮಾಡಿದ್ದಾರೆ ಅಂತ ನೋಡಿ, ಇಲ್ಲಿ ಎಲ್ಲ ಫುಲ್ಲು ವೆಲ್ಡ್ ಮಾಡಿ ಇಕ್ಕಿದ್ದಾರೆ ನೋಡಿ. ಮುಂದೆಯಿಂದ ನೋಡೋಕ್ಕೆ ಈ ಥರ ಕಾಣಿಸುತ್ತೆ ಈ ಮೂರ್ನಾಮ. ಇಲ್ಲಿಗೆ ಬರೋಕ್ಕೆ ದಾರಿ ಇರಲಿಲ್ಲ, ಆದರೂ ನಿಮಗೆ ತೋರಿಸ್ಬೇಕು ಅಂತ ನಾನು ನೋಡಿ ಇಲ್ಲಿ ಬಂಡೆ ಐತಲ್ವ, ಈ ಬಂಡೆ ಮೇಲೆ ಬಂದೆ ರಿಸ್ಕ್ ಮಾಡಿ.
ಫೈನಲಿ ನಾವು ಬೆಟ್ಟದ ತುದಿಗೆ ಬಂದ್ರಿ ನೋಡಿ, ಕಾಣಿಸ್ತೈತಲ್ವಾ ಇಲ್ಲಿ ಫ್ಲಾಗು ಕೇಸರಿದು. ನಾವು ಕೆಳಗಡೆಯಿಂದ ನೋಡಿದಾಗ ಮೂರು ಫ್ಲಾಗ್ ಇತ್ತಲ್ವಾ, ಮತ್ತು ಇಲ್ಲಿ ಒಂದೇ ಐತೆ. ಬನ್ನಿ ಆ ಕಡೆ ಏನಾದರೂ ಇರ್ಬೋದು ನೋಡೋಣ. ಇಲ್ಲ, ಆ ಪ್ಲೇಸ್ ಇದಲ್ವಾ. ಈ ಬೆಟ್ಟದ ಮೇಲೆ ಬಂದು ಎರಡು ದೇವಸ್ಥಾನಗಳಿದ್ದಾವೆ, ಎರಡು ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳೇ. ಆದರೆ ಒಂದು ಹಳೇದು, ಇನ್ನೊಂದು ಬಂದು ಹೊಸ್ದಾಗಿ ಕಟ್ಟಿರುವಂಥದ್ದು. ಈಗ ನಾವು ಬ ಫಸ್ಟು ಹಳೆ ದೇವಸ್ಥಾನ ಹತ್ರಕ್ಕೆ ಹೋಗ್ಬಿಟ್ಟು ನೋಡ್ಕೊಬರೋಣ. ನೋಡಿ, ಹಳೆ ದೇವಸ್ಥಾನದ ಮುಂದೆ ಈ ಥರ ಶಿವಲಿಂಗದ ಥರ ಒಂದು ಲಿಂಗ ಐತೆ ನೋಡಿ. ಇದೇ ಹಳೆ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಹೊಸದು ನಮ್ಮ ರೈಟ್ ಸೈಡಲ್ಲಿ ಕಟ್ಟಿದ್ದಾರೆ, ನಾವು ಆಮೇಲೆ ಹೋಗೋಣ ಅಲ್ಲಿ. ಮೊದಲು ಇಲ್ಲಿರುವಂಥ ವೆಂಕಟರಮಣ ಸ್ವಾಮಿನ ನೋಡಿಕೊಂಡು ಮತ್ತೆ ಅಲ್ಲಿಗೆ ಹೋಗೋಣ. ನೋಡಿ, ಒಳಗಡೆ ಹಿಂಗೈತೆ. ನಿನ್ನೆ ಲಾಸ್ಟ್ ಶನಿವಾರ ಆಗಿರೋದ್ರಿಂದ ಇಲ್ಲಿ ನೋಡಿ ಈ ಪಾತ್ರೆಗಳು ತುಂಬ ಊಟಗಳೆಲ್ಲ ಮಾಡಿ ಇಕ್ಕಿದ್ದಾರೆ. ನೋಡಿ, ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಒಂದು ಕೊಳ್ಳ ಥರ ಐತೆ. ನೀರು ನೋಡೋಕ್ಕೆ ತುಂಬ ಚೆನ್ನಾಗೈತೆ. ಇಲ್ಲೊಂದು ಶಿವಲಿಂಗ ಬರೆದಿದ್ದಾರೆ. ಇದ್ರ ಕೆಳಗಡೆ ಬಂದು ಇದು ನೀರು ಬಂದು ಎಲ್ಲಿಂದ ಬರೋದಲ್ಲ, ಇಲ್ಲಿ ಬೆಟ್ಟದ ಮೇಲೆ ಮಳೆ ನೀರು ಬೀಳ್ತಾವಲ್ಲ ಅವೇ ಇಲ್ಲಿ ಶೇಖರಣೆ ಆಗ್ತವೆ. ನೋಡಿ, ನೀರು ಮಾತ್ರ ತುಂಬ ಚೆನ್ನಾಗೈತೆ. ನಾವು ಒಂದು ಬಾಟ್ಲ್ ತಗೊಬಂದ್ರಿ ಕುಡಿಯೋಕ್ಕೆ, ಯಾಕಂದರೆ ನಾವು ತಂದಿದ್ದ ನೀರು ಒಂದು ಲೀಟ್ರ್ ಖಾಲಿ ಆಗಿತ್ತಲ್ವ, ಅದಕ್ಕೆ. ಇಲ್ಲಿ ಏನು ಕಾಣಿಸ್ತೈತೆ ಮುಂದೆ, ಇದು ಬಂದು ಹೊಸ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ಹೊಸ ದೇವಸ್ಥಾನ ಹೊಸದಾಗಿ ಕಟ್ಟಿರೋದು. ಈ ದೇವಸ್ಥಾನದಲ್ಲಿ ತಿರುಪತಿಯಿಂದ ತಂದಂಥ ವೆಂಕಟರಮಣ ಸ್ವಾಮಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ದೊಡ್ಡದಾದ ಕೊಳ್ಳ ಐತೆ, ಒಂದು ಕುಂಟೆ ರೀತಿಯಲ್ಲಿ ಐತೆ ಇದು. ನೋಡಿ, ದೇವಸ್ಥಾನದ ಮುಂದೆ ಧ್ವಜಸ್ತಂಭ ಇದು ಹೊಸದಾಗಿ ಕಟ್ಟಿರೋದು. ಬನ್ನಿ ಈಗ ದೇವಸ್ಥಾನ ಒಳಗಡೆ ಯಾವ ಥರ ಐತೆ ಅಂತ ನೋಡೋಣ. ದೇವಸ್ಥಾನ ಬಾಗ್ಲು ಹಾಕಿದ್ದಾರೆ, ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ, ಇರಲಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ದೇವಸ್ಥಾನ ಮುಂದೆ ಬಂದು ಇಲ್ಲಿ ಗರುಡ ಪ್ರತಿಮೆ ಒಂದು ಇಕ್ಕಿದ್ದಾರೆ ನೋಡಿ, ಗರುಡ ವಿಗ್ರಹ ಇದು. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನಿನ್ನೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿನ್ನೆ. ನಿನ್ನೆ ಬಂದಿದ್ರೆ ಮಸ್ತಾಗಿರೋದು, ಬಟ್ ಬರೋಕ್ಕಾಗಲ್ಲ ನಾವು, ಶನಿವಾರ ಎಲ್ಲ ನಾವು ಕೆಲ್ಸಕ್ಕೋಗ್ಬೇಕು. ಆದ್ದರಿಂದ ನಾವು ಭಾನುವಾರ ಭಾನುವಾರ ಮಾತ್ರ ವಿಡಿಯೋ ಮಾಡೋಕ್ಕೆ ಬರ್ತೀರಿ. ನೋಡಿ, ಇದು ಬಂದು ಆಗಿನ ಕಾಲದಲ್ಲಿ ದವಸ ಧಾನ್ಯಗಳನ್ನು ಸ್ಟೋರ್ ಮಾಡ್ತಿದ್ದಂಥ ರೂಮ್ ಇದು. ನೋಡಿ ಯಾವ ಥರ ಐತೆ ಅಂತ.
ಇಲ್ಲಿ ಕೋಟೆ ಇತ್ತು ಈ ಬೆಟ್ಟದ ಮೇಲೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ನೋಡಿ, ಅಲ್ಲೊಂದು ಕಲ್ಲು ಕಾಣಿಸ್ತೈತಲ್ವಾ, ಈಗ ಅಲ್ಲಿಗೆ ಹೋಗ್ಬಿಟ್ಟು ಬರ್ಬೇಕು ನಾವು. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಆ ಕಲ್ಲು ನೋಡೋಕ್ಕೆ. ನೋಡಿ, ಇಲ್ಲಿ ಹೋಲಿಕ್ಕಿದಾರಲ್ವಾ, ಇದು ಬಂದು ಗಾಳಿ ಎಲ್ಲ ಹೋಗೋಕ್ಕೆ ಯೂಸ್ ಮಾಡ್ತಾ ಇದ್ರಂತೆ. ಅಂದರೆ ಯಾವ ಯಾವ ಟೈಮ್ ಚೆನ್ನಾಗಿರುತ್ತೋ ಆ ಟೈಮಲ್ಲಿ ಓಪನ್ ಮಾಡ್ತಾರೆ ಮತ್ತು ಕ್ಲೋಸ್ ಮಾಡಿಬಿಡ್ತಾರೆ ಆ ಥರ. ಇಲ್ಲಿಂದ ವ್ಯೂ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಈ ಮೋಡಗಳಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ನೋಡಿ ಇದೇ ಥರ ಕಾಣಿಸುತ್ತೆ ನಮಗೆ. ನಮಗೆ ಮೇಲೆಯಿಂದ ಕಾಣಿಸ್ತಲ್ವಾ ಕಲ್ಲು, ಅಲ್ಲಿಗೆ ಹೋಗ್ತಾ ಇದ್ದೀರಿ ಇವಾಗ ನಾವು. ಅಲ್ಲಿಗೆ ಹೋಗ್ಬೇಕಾದ್ರೆ ನೋಡಿ ಯಾವ ಥರ ಐತೆ ದಾರಿ ಅಂತ. ನೋಡಿ, ಅಲ್ಲೊಂದು ಬುರ್ಜು ಐತೆ ಕೋಟೆದು. ಇದೆಲ್ಲ ಬಂದು ಕೋಟೆ ಗೋಡೆನೆ. ಈ ಕೋಟೆ ಗೋಡೆ ಪಕ್ಕದಲ್ಲೇ ಹೋಗ್ಬೇಕಾಗುತ್ತೆ ನಾವು ಆ ಕಲ್ಲತ್ರ ಹೋಗ್ಬೇಕು ಅಂದರೆ. ಬನ್ನಿ ಈಗ ಹೋಗೋಣ ಅಲ್ಲಿ. ಕೋಟೆ ಮೇಲೆ ಹೋಗೋಕ್ಕೆ ಇಲ್ಲಿ ದಾರಿ ಐತೆ ನೋಡಿ. ನಾವು ಆಮೇಲೆ ಹೋಗೋಣ ಇಲ್ಲಿ. ಫಸ್ಟು ಆ ಕಲ್ಲತ್ರ ಹೋಗ್ಬಿಟ್ಟು ಬಂದು ಆಮೇಲೆ ಹೋಗೋಣ ಇಲ್ಲಿ. ಇದೇ ನೋಡಿ ಆ ಕಲ್ಲು ಯಾವ ಥರ ಐತೆ ಅಂತ. ಅಲ್ಲಿ ಹತ್ರ ಹೋಗೋಕ್ಕೆ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡ್ಬಿಟ್ಟೈತೆ, ಹತ್ರ ಹೋಗೋಕ್ಕಾಗಲ್ಲ. ಇನ್ನೂ ಸ್ವಲ್ಪ ಹತ್ರ ಹೋಗ್ಬೋದು, ತೋರಿಸ್ತೀನಿ ಒಂದು ಸ್ವಲ್ಪ ಹತ್ರದಿಂದ ನೋಡಿ ಇಲ್ಲಿ ಗಂಟ ಬರ್ಬೋದು ನಾವು. ನನಗೆ ಈ ಕಲ್ಲು ಯಾರೋ ಸೆಟ್ ಮಾಡಿದ್ದಾರೆ ಅನಿಸ್ತೈತೆ, ನಿಮ್ಗೇನು ಅನಿಸ್ತೈತೆ ಅಂತ ಕಾಮೆಂಟ್ ಮಾಡಿ. ಇನ್ನು ಈ ಕೋಟೆ ಮೇಲೆ ಹೋಗೋ ದಾರಿ ಇದು. ಮೇಲೆ ಹೋಗೋಣ ಬನ್ನಿ, ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ. ನೋಡಿ, ಈ ಕೋಟೆ ಮೇಲೆ ಬಂದರೆ ಈ ಥರ ಕಾಣಿಸುತ್ತೆ ನೋಡಿ. ನಿಮ್ಗೆ ಇವಾಗ ಕ್ಲಿಯರಾಗಿ ಕಾಣಿಸುತ್ತೆ ಕೋಟೆ ಮತ್ತು ಕೋಟೆ ಗೋಡೆ ಎಲ್ಲ. ನೋಡಿ, ಇದು ಒಂದು ಬುರ್ಜು ಇಲ್ಲಿ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.